ಏನು ಸಂಗ್ರಹಿಸಿದರೆ ಮನೆಗೆ ಕಳಿ ಬರ್ತದ ಅದನ್ನ ಮನೆಯಲ್ಲಿ ತಂದು ಇಡಬೇಕು. ಯಾವುದು ಒಳ್ಳೆಯದು, ಯಾವುದು ಪವಿತ್ರವೋ ಅಂಥ ವಸ್ತುವನ್ನ ನಾವು ಮನೆಯೊಳಗೆ ಇಟ್ಟರೆ ಮನೆಗೆ ವೈಭವ. ಈಗ ತಾವೆಲ್ಲ ಮಾಡ್ತೀರ, ಸುಮ್ಮನೆ ಒಂದು ಮಣ್ಣಿನ ಗಣಪತಿ, ಸುಮ್ಮನೆ ಒಂದು ಸಣ್ಣ ಗಣಪತಿ ತಂದ ಮನೆಯೊಳಗೆ ಇಟ್ಟರೆ ಮನೆ ವಾತಾವರಣ ಬದಲು ಆಗುವುದಿಲ್ಲ, ಮನೆ ವಾತಾವರಣ ಬದಲಾಗಿಲ್ಲ. ಅಷ್ಟು ದಿನಗಳ ಕಾಲ ಅಲ್ಲಿ ದೀಪ, ಅಷ್ಟು ದಿನಗಳ ಕಾಲ ಮನೆಯಲ್ಲಿ ಮಿಷ್ಟಾನ್ನ, ಅಷ್ಟು ದಿನಗಳ ಕಾಲ ಹಬ್ಬದ ವಾತಾವರಣ, ಎಂಥ ಏನಿಲ್ಲ ಮತ್ತೆ ಏನು ಮಣ್ಣಿನ ಒಂದು ಗಣಪತಿ. ಹಾಗ ನಮ್ಮ ಜೀವನದಲ್ಲಿ ಯಾವುದನ್ನ ಸಂಗ್ರಹಿಸಿದರೆ ಮನಸ್ಸು ಅರಳುತ್ತದೆ, ಯಾವುದನ್ನ ಸಂಗ್ರಹಿಸಿದರೆ ನಾನು ಬಡವ ಅನ್ನುವ ಭಾವ ಹೋಗ್ತದೆ, ಅಂಥ ವಸ್ತುವೇ ಧರ್ಮ.